ಯೋಜನಾ ಕಾಮಗಾರಿಗೆ ಜನಪ್ರತಿನಿಧಿಗಳು ಹಾಗೂ ಪರಿಸರವಾದಿಗಳ ತೀವ್ರ ವಿರೋಧವಿರೋದ್ರಿಂದ ಸದರಿ ಯೋಜನೆಯನ್ನು ಕೈ ಬಿಡುವ ಬಗ್ಗೆ ಮಾನ್ಯ ಇಂಧನ ಸಚಿವರ ಗಮನ ಸೆಳೀತಾ ಇದ್ದೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ವಿವರವಾದ ಉತ್ತರವನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಅದರಲ್ಲಿ ಏನಾದರೂ ನಿಮಗೆ ಸಂಶಯ ಇದ್ದರೆ ಕೇಳ್ಬೋದು.
ಮಾನ್ಯ ಅಧ್ಯಕ್ಷರೇ, ಹಿಂದಿನ ಅಧಿವೇಶನದಲ್ಲೂ ಈ ವಿಷಯವನ್ನು ಪ್ರಸ್ತಾಪವನ್ನು ನಾನು ಮಾಡಿದ್ದೇನೆ. ಶರಾವತಿ ಕಣಿವೆಯಲ್ಲಿ ಈಗಾಗಲೇ ಸರಣಿ ಜಲಾಶಯಗಳು ಮತ್ತು
ಅಧ್ಯಕ್ಷರೇ,
ಬಹಳ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಹಿಂದಿನ ಅಧಿವೇಶನದಲ್ಲೂ ನಾನು ಪ್ರಸ್ತಾಪವನ್ನು ಮಾಡಿದ್ದೇನೆ. ಈ ಒಂದು ಯೋಜನೆಯಿಂದ ಸುಮಾರು 7 ಕಿಲೋಮೀಟರ್ನ ಸುರಂಗ ಮಾರ್ಗವನ್ನು ಮಾಡುವಂಥದ್ದು, 7 ಕಿಲೋಮೀಟರ್ ಸುರಂಗ ಯಾವ ಪ್ರಮಾಣದಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಇನ್ನೂ ನಮಗೆ ಗೊತ್ತಿಲ್ಲ. 7 ಕಿಲೋಮೀಟರ್ ಸುರಂಗ ಮಾಡಿದರೆ ಆ ಭೂಕುಸಿತ ಎಷ್ಟು ಮುಂದಿನ ದಿನಗಳಲ್ಲಿ ಆಗ್ಬೋದು. ಈಗಾಗಲೇ ಅಂಕೋಲಾದಲ್ಲಿ ಭೂಕುಸಿತ ಆಗಿ 7ರಿಂದ 8 ಜನ ತೀರ್ಕೊಂಡಿದ್ದು ತಮಗ ಗಮನಕ್ಕೆ ಬಂದಿದೆ. ಇಂಥ 7 ಕಿಲೋಮೀಟರ್ ಒಂದು ಸುರಂಗ ಮಾರ್ಗ ಮಾಡುವಂಥ ಸಂದರ್ಭದಲ್ಲಿ ಮತ್ತು ಅದರಿಂದ ಆಗುವಂಥ ಅನಾಹುತಗಳು ಮತ್ತು ಅದರ ಏನು ಮಣ್ಣು ಕಲ್ಲು ಎಲ್ಲಿ ಶೇಖರಣೆಯನ್ನ ಮಾಡ್ತಾರೆ ಇವರು, ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಈ ಒಂದು ಯೋಜನೆಯನ್ನ ದಯವಿಟ್ಟು ನಮ್ಮ ಜಿಲ್ಲೆಯಲ್ಲಿ ನಾನು ಹೇಳಿದ್ದೇನೆ, ಹಿಂದೂ ಹೇಳಿದ್ದೇನೆ, ಸಾಕಷ್ಟು ಯೋಜನೆಗಳು ಕೈಗಾ ಇರ್ಬೋದು, ಸೀ ಬರ್ಡ್ ಇರ್ಬೋದು, ಬೆಡ್ತಿ ಇರ್ಬೋದು, ಇಂಥ ಅನೇಕ ಯೋಜನೆಗಳಿಗೆ ನಮ್ಮ ಜನ ತ್ಯಾಗ ಮಾಡಿದ್ದಾರೆ.
ಓಕೆ
ಆ ತ್ಯಾಗಕ್ಕೆ ನಮ್ಮ ಜಿಲ್ಲೆಯ ಜನರಿಗೆ ಏನೂ ನಿಮ್ಮ ರಾಜ್ಯ ಸರ್ಕಾರದಿಂದ ಯಾವುದೇ ಲಾಭಗಳು ಇಲ್ಲ ಅನ್ನುವಂಥದ್ದನ್ನು.
ಓಕೆ
ಹೀಗಾಗಿ ಈ ಯೋಜನೆಯನ್ನ ದಯಮಾಡಿ ಪರಿಸರ ಉಳಿಬೇಕು, ಇಡೀ ನಮ್ಮ ರಾಜ್ಯದಲ್ಲಿ ಈ ಪರಿಸರಕ್ಕೆ ಮತ್ತು ಪಶ್ಚಿಮ ಘಟ್ಟಕ್ಕೆ ಇರುವಂತಹ ಒಂದು ಒಳ್ಳೆಯ ಪ್ರದೇಶ ಅಂತ ಹೇಳಿದ್ರೆ ಶರಾವತಿಯ ಇಕ್ಕಲಿನಲ್ಲಿ ಎರಡು ಕಡೆ ಇರುವಂಥದ್ದು. ದಯವಿಟ್ಟು ಸಚಿವರಿಗೆ ತಮ್ಮ ಅವಧಿಯಲ್ಲಿ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅನ್ನುವಂಥದ್ದು ಮನ್ಸಿರ್ಬೋದು, ಆದ್ರೆ ಜನರ ಬಗ್ಗೆ ನೀವು ದಯವಿಟ್ಟು ಮಾನ್ಯ ಸಚಿವರೇ ಜನರನ್ನು ವಿಶ್ವಾಸಕ್ಕೆ ತಗೊಂಡು ಯಾವುದೇ ಸಂದರ್ಭದಲ್ಲಿ ಈ ಯೋಜನೆಯನ್ನ ಕೈ ಬಿಡಲೇಬೇಕು ಅನ್ನುವಂಥದ್ದನ್ನ ಎರಡನೇ ಬಾರಿಗೆ ಈ ಮನೆಯಲ್ಲಿ ನಾನು ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಓಕೆ
ದಯವಿಟ್ಟು ಈ ಯೋಜನೆಯನ್ನ ಕೈ ಬಿಡಬೇಕು.
ಓಕೆ ಬೇಲೂರವರು ಮಂತ್ರಿ ಅವರೇ, ಬೇಲೂರು ಎರಡು ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಅಲ್ಲ, ನಾನು ಒಂದು ವಿಷಯ, ಶರಾವತಿ ಮುಳುಗಡೆ ಆಗಿರೋದು ನಮ್ಮ ತಾಲೂಕಲ್ಲಿ. ಇದು ಮಾಡ್ತಿರೋದು ಪಂಪ್ ಸ್ಟೋರೇಜ್ ಶುರುವಾಗಿರೋದು ಅವ್ರ ಕ್ಷೇತ್ರ ಸ್ವಲ್ಪ ಬರುತ್ತೆ.
ನಿಮ್ಗೆ ಏನು ಗಮನ ಸೆಳೆಯುವ
ಇಲ್ಲಿ ಹೇಳ್ತೀನಿ, ಯಾರೋ ಪರಿಸರವಾದಿಗಳು ಜನಪ್ರತಿನಿಧಿಗಳು ಅಂತ ಅವ್ರು ಹೇಳಿದ್ದಾರೆ, ನಾವ್ಯಾರು ವಿರೋಧ ಏನು ಮಾಡಲಿಲ್ಲ. 2000 ಮೆಗಾವಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಒಂದು ಅವಕಾಶ ಮುಂದಿನ ಜನರೇಷನ್ಗೆ ಒಳ್ಳೇದಾಗುತ್ತೆ ಅನ್ನೋ ನಮ್ಮ ಉದ್ದೇಶ ಇದೆ. ಇದು ಮಾಡಿದರೆ ಏನು ತಪ್ಪಾಗುತ್ತೆ? ಈ ಬೇಕು ಇಲ್ಲ ಹೇಳೋ ಉದಾಹರಣೆ ಒಂದು ನಿಮಿಷ ಸರ್.
ಯಾಕೆ ಇದನ್ನ ಎಕ್ಸ್ಪ್ರೆಸ್ ಮಾಡೋದು ಆಗ್ತದ ಪಾರ್ಲಿಮೆಂಟೇಷನ್ ಅಲ್ಲಿ?
ಟನಲ್ ಅಲ್ಲ, ಬಹಳಷ್ಟು ಟನಲ್ಗಳನ್ನ ಕೊಡ್ಕೊಂಡು ಹೋಗಿದ್ದಾರೆ, ಅವೆಲ್ಲ ಏನು ಜರ್ದು ಬಿದ್ದೋಗ್ಬಿಟ್ಟಿದೆಯಾ?
ಈಗ ನಿಮ್ಗೆ ಬೇಕು, ಆಯ್ತು, ಅವ್ರು ಆಯ್ತು, ಇಲ್ಲಿ ಚರ್ಚೆ ಆಗ್ತಾ ಗೋಪಾಲ್, ನಿಮ್ಮ ಅಭಿಪ್ರಾಯ ಅದು ಬೇಕಂತ ಹೇಳುವಂಥದ್ದು ನೀವು.
ಅಲ್ಲ, ವಿಚಾರ ಕೇಳ್ಕೋಬೇಕು, ಮಾಹಿತಿ ತಗೊಳಕ್ ಹೇಳಿ. ಅಲ್ಲ, ಅವರಲ್ಲಿ ಮುಳುಗಡೆ ಆಗಿದ್ದು ಅಲ್ಲಲ್ಲ ಸರ್, ಮುಳುಗಡೆ ಆದ ನೋವಲ್ಲಿರೋ ನಾವೇ ಬಿಟ್ಕೊಡ್ತಾ ಇರ್ಬೇಕಾದ್ರೆ ಅಲ್ವಾ?
ಆಯ್ತು, ರಾಜೇಗೌಡ್ರು ಏನು ಹೇಳಿ? ಆಯ್ತು, ಓಕೆ,
ಸನ್ಮಾನ್ಯ
ಅದೇ ಕೇಳ್ತಾ ಇದ್ದೀರಿ ಸರ್. ಇವ್ರು ಪ್ರತಿ ಸಾರಿನೂ ವಾದ ಮಾಡ್ತಾರೆ, ಇವ್ರಿಗೆ ಏನ್ ಸಂಬಂಧ ಇದೆ ಅಲ್ಲಿ?
ಆಯ್ತು, ಅವ್ರು ಹೇಳ್ತಾ ಆಯ್ತು ರಾಜೇಗೌಡ್ರು ಹೇಳಿ.
ಅಲ್ಲ, ನಮ್ಮ ಇದಾಗುವಂಥದ್ದು ಮುಂದಿನ ಜನರೇಷನ್ ಬೇಕಂತ ಆಗಿರುವಂತ ಸರ್ಕಾರದ ಆದೇಶವನ್ನು ಇವ್ರು ಯಾಕೆ ತಡೆ ಹಿಡಿತಾರೆ?
ಆಯ್ತು, ತಾವು ಹೇಳಿದಿರಲ್ಲ, ಬೇಗ ನೀವೇನು ಗಮನ ಸೆಳೀತೀರಿ?
ಯಾವ ಜನಪ್ರತಿನಿಧಿಗಳು ಯಾವ ಮತ್ತೆ ಪರಿಸರವಾದಿಗಳು ಹೋರಾಟ ಮಾಡಿದ್ದಾರೆ ತೋರಿಸ್ಕೊಡ್ಬೇಕು.
ಬೇಲದ ಆಯ್ತು ಹೇಳಿದ್ದೀರಿ, ಯಾಕೆ ಚರ್ಚೆ ಮಾಡ್ತಾ ಇದ್ರ ಬಗ್ಗೆ? ಆಯ್ತು, ನಿಮ್ಮ ಅಭಿಪ್ರಾಯ ತಾವು ಹೇಳಿದ್ದೀರಿ, ಆಯ್ತು, ಏನ್ ಗಮನ
ಒಳ್ಳೆ ಉದ್ದೇಶ ಇದೆ ಸರ್, ಮಾಡ್ಬೇಕನ್ನೋದು ನಮ್ಮ ಉದ್ದೇಶ ಇದೆ.
ಮಾನ್ಯ ಅಧ್ಯಕ್ಷರೇ,
ಸೆಳೀತೀರಿ? ಅವರೊಬ್ಬರ ಅಭಿಪ್ರಾಯ
ನಾನೀಗಾಗ
ಅಲ್ಲ ಅವ್ರು ಹೇಳಿ,
ಹೇಳಿದ್ದಾರೆ, ನೀವು ನಿಮ್ಮ ಅಭಿಪ್ರಾಯ
ಸನ್ಮಾನ್ಯ ಅಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ,
ಹೇಳಿದ್ದೀರಿ, ಚರ್ಚೆ ಯಾಕೆ?
ನಾನು ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
2000 ಮೆಗಾವೇಟ್ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಆ ನೀರನ್ನ ಮೇಲ್ ತಗೊಳ್ಳಿಕ್ಕೆ,
ಒಂದ್ ನಿಮಿಷ ಇವ್ರೆ, ಒಂದ್ ನಿಮಿಷ, ನೀವು ಪ್ರಶ್ನೆ ಕೇಳಿದ್ರೆ ಕೂತ್ಕೊಳ್ಳಿ.
2000 ಮೆಗಾವೇಟ್ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ನೀರನ್ನ ಬಳಸ್ತೀರಲ್ಲ.
ಕೇಶವ್ ದಿನಕರ್ ಅವರೇ, ನೀವು ನಿಮ್ಮ ಅವ್ರಿಗೆ ನೀವು ಯಾಕೆ ಉತ್ತರ ಕೊಡ್ತೀರಿ?
ಅಲ್ಲ, ಸಚಿವರಿಗೆ ಹೇಳ್ತಾ ಇದ್ದೇನೆ, ಅವ್ರಿಗೆ ಹೇಳಿಲ್ಲ ಸರ್.
ಒಂದು ನಿಮಿಷ ಆಯ್ತು, ನೀವು
ಸರ್ ಅವ್ರಿಗೆ ಯಾಕೆ ಹೇಳಿ ನಾನು?
ನಾನು
ಅಲ್ಲ, ಸಚಿವರಿಗೆ ಹೇಳ್ತಾ ಇದ್ದೇನೆ, 2000 ಮೆಗಾವೇಟ್ ವಿದ್ಯುತ್ತಿಗೆ
ತಮ್ಮ ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನೀವು ನಿಮ್ಮ ಗಮನ ಸೆಳೆದಿದ್ದೀರಿ, ಅವರು ಅಭಿಪ್ರಾಯ ಹೇಳಿದ್ದಾರೆ, ಅವರು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ದಿನಕರ್ ಅವರು, ಅವ ಅಧ್ಯಕ್ಷ ಏನ್ ಹೇಳ್ತಾರೆ ಕೇಳಿ.
ಅಲ್ಲ, ಅವ್ರು ಹೇಳಿದ್ದಕ್ಕೆ ನಾನು ತಲೆ ಕೆಡ್ಸ್ಕೊಂಡಿಲ್ಲ ಸರ್. ನಾ ಯಾಕೆ ತಲೆ ಕೆಡ್ಸ್ಕೊಂಡೆ?
ಅಧ್ಯಕ್ಷ, ನಾನು ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೆ ಅಧ್ಯಕ್ಷ. ಅದರ ಸಾಧಕ ಬಾಧಕಗಳು ನನಗೆ ಗೊತ್ತು. ನಾವು ಇವತ್ತು 2000 ಮೆಗಾವಾಟ್ ನಾವು ಬೇರೆ ಕಡೆ ಎಲ್ಲರೂ ಉತ್ಪಾದನೆ ಮಾಡಬೇಕು ಅಂತಂದರೆ ಸುಮಾರು 13,000 ಎಕರೆ ನಾವು ಪಾವಗಡದಲ್ಲಿ ನಾವು
ಅಲ್ಲ, ಇದಕ್ಕೆ ಉತ್ತರ ಮಂತ್ರಿಗಳು ಕೊಡಬಹುದು
ಅಲ್ಲಲ್ಲ,
ಕಳ್ಕೊಂಡಿದ್ದೀವಿ. ಒಂದ್ ನಿಮಿಷ, ಒಂದ್
ಅಥವಾ ಇವ್ರು ಕೊಡ್ಲಿಕ್ಕೆ
ಅಲ್ಲ, ಅವ್ರು
ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಮಂತ್ರಿಗಳು ಉತ್ತರ ಕೊಡ್ಲಿ.
ಆಯ್ತು, ಬೆಲ್ಲ ಅವ್ರ ಚೇರ್ಮನ್ ಅನ್ನು ಹೇಳ್ತಾರೆ.
ನಾವು ಭದ್ರಾ ಡ್ಯಾಮ್ ಅವೆಲ್ಲ ಮುಳುಗಡೆ ಆಗ್ಬೇಕಾದ್ರೆ ನೂರಾರು ಹಳ್ಳಿಗಳು ಇವೆಲ್ಲ ಮುಳುಗಡೆ
ಅಲ್ಲ, ಮಂತ್ರಿಗಳು ಬಿಟ್ಟು ಈಗ ಬೇರೆಯವರೆಲ್ಲ ಉತ್ತರ ಕೊಡ್ಲಿಕ್ಕೆ ಹೇಗೆ?
ರಾಜೇಗೌಡ್ರೆ, ಉತ್ತರವನ್ನು ಮಂತ್ರಿ ಕೊಡ್ತಾರೆ, ನಿಮ್ಗೆ ಬೇಕಂತ ಹೇಳಿ ಅಷ್ಟೇ.
ಆಗಿದ್ದಾವೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಸುಮಾರು 300 ಎಕರೆ ಭೂಮಿ ನಾವು ಉಪಯೋಗಿಸ್ಕೊಂಡು ಇವತ್ತು
ಇಲ್ಲ, ಮಂತ್ರಿಗಳಿಗೆ ಮಾತಾಡ್ಕೊಡ್ಲಿಕ್ಕೆ ಈ ಸೈಡ್
ಆಯ್ತು ಬೆಲ್ಲ,
2000 ಮೆಗಾವಾಟ್
ಸರಿಯಲ್ಲ, ಪದ್ಧತಿ
ಆಯ್ತು, ನೀವು ಇಂಟರ್ಫೇರ್
ಕರೆಂಟ್ ಉತ್ಪಾದನೆ
ಸರಿಯಲ್ಲ,
ಆಗ್ಬೇಡಿ, ನೀವು ಇಂಟರ್ಫೇರ್ ಆಗ್ಬೇಡಿ,
ಮಾಡ್ತಿದ್ವಿ ಅಂದ್ರೆ ನೀವು ಬೆಂಬಲ ವ್ಯಕ್ತಪಡಿಸ್ಬೇಕದಕ್ಕೆ, ವಿರೋಧ
ಪದ್ಧತಿ ಸರಿಯಲ್ಲ,
ಆಯ್ತು, ನಾನು
ಮಾಡೋದಲ್ಲ.
ನಿಲ್ಲಿಸಿ
ಹೇಳ್ತೇನೆ,
ಇಟ್ಸ್ ಬಹಳ ಒಳ್ಳೆ ಯೋಜನೆ
ನಿಲ್ಲಿಸಿ.
ನಾನು ಹೇಳ್ತೇನೆ.
ಇದು.
ನಿಮ್ ಜಿಲ್ಲೆಗೆ ತಗೊಂಡೋಗ್ರಿ,
ಈಗಾಗಲೇ
ರಾಜೇಗೌಡ್ರೆ,
ನಿಮ್ ಜಿಲ್ಲೆಗೆ ತಗೊಂಡೋಗಿ, ಎಲ್ಲ ನಮ್
ತಮಗೆ ಗೊತ್ತಿದೆ. ಈಗ ನಾವು ನಮ್ದು
ರಾಜೇಗೌಡ್ರೆ,
ಜಿಲ್ಲೆಗೆ ಯಾಕೆ ಹಾಕ್ತೀರಿ?
ಆಯ್ತು ಸ್ವಾಮಿ,
ನೀವ್ ಯಾಕೆ ಮಾತಾಡ್ತೀರಿ ಮಧ್ಯ?
ನಿಮ್ಮ ಜಿಲ್ಲೆಗೆ ಏನು
ನಮ್ದು ಡ್ಯಾಮ್ ಕಟ್
ಬಂದ್
ಪ್ರಾಬ್ಲಮ್ ಇಲ್ಲ.
ಮುಳುಗಡೆ ಆಗಿದೆ, ಗೊತ್ತಿಲ್ವಾ?
ಮಾಡಿ ನೀವು.
ನೀವು ಬೇಕಾದ್ರೆ
ನೀವ್ ಯಾಕೆ
ಈಗ ನಿಮ್ಗೆಲ್ಲ ನೀರು
ಅಧ್ಯಕ್ಷರೇ
ಮಾತಾಡೋದು?
ಕೊಡ್ತಾ ಇಲ್ವಾ? ನಾವು ಡ್ಯಾಮ್ ಕಟ್ಕೊಂಡು ನಮ್ಮ ಏರಿಯಾದಲ್ಲಿ.
ದಯವಿಟ್ಟು ಇವರು ಸುಮ್ಮನೆ ವಿರೋಧ ಮಾಡುವಂಥದ್ದಿಲ್ಲ,
ಮಂತ್ರಿಗಳೇ,
ಇದು ಬಹಳ ಒಳ್ಳೆ ಯೋಜನೆ, ಇದು ಆಗ್ಬೇಕು ಅಷ್ಟೇ ನಮ್ದು.
ಬೇಕಾಗುತ್ತೆ ಕೊಡಿ.
ಮಂತ್ರಿ ಉತ್ತರ ಕೊಡಿ, ಮಂತ್ರಿ ಅವರೇ, ಮಂತ್ರಿ ಉತ್ತರ ಕೊಡಿ,
ಅವ್ರು ಏನಿದೆ ಕೇಳಿ, ಪರವಾಗಿಲ್ಲ ಬಂದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸದಸ್ಯರಾದ ದಿನಕರ್ ಶೆಟ್ಟರು ಅವರಿಗೆ ಕೆಲವು ಆತಂಕಗಳಿದೆ, ಅವರಿಗೆ ಮಾಹಿತಿಯ ಕೊರತೆ ಸ್ವಲ್ಪ ಇರ್ಬೋದು.
ನೀವು ಗಲಾಟೆ ಮಾಡಬೇಡಿ.
ಯಾಕಂದ್ರೆ ಬಿಟ್ರೆ ನಾನು ಪ್ರತಿಯೊಂದು ಸಂದರ್ಭದಲ್ಲಿ ಸಮೇತ ಜನಪ್ರತಿನಿಧಿಗಳಾಗಲಿ ಪರಿಸರವಾದಿಗಳಾಗಲಿ ಅವರು ಏನೇ ಒಂದು ತಕರಾರು ತೆಗೆದರೂ ಸಮೇತ ಅದರ ವಿಚಾರದಲ್ಲಿ ಆದಷ್ಟು ಗಂಭೀರದಿಂದ ಆಲೋಚನೆ ಮಾಡಿ ನಾನೆಲ್ಲ ಕಳಿಸ್ಕೊಟ್ಟಿದ್ದೀನಿ. ನಮ್ಮ ಎಲ್ಲ ಆಫೀಸರ್ಗಳಿಗೆ ಕಾರವಾರಕ್ಕೆ ಇದು ಬಂದಾಗೆಲ್ಲ ಕಳಿಸ್ಕೊಟ್ಟಿದ್ದೀನಿ, ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈಗಲೂ ಅವ್ರು ನನ್ನನ್ನು ಡೈರೆಕ್ಟ್ ಇಲ್ಲಿ ಅಸೆಂಬ್ಲಿಲಿ ಕೇಳ್ತಾರೆ ಹೊರತು ಈಗಲೂ ಅವರಿಗೆಲ್ಲ ಸಂಶಯ ಇದ್ದು ಬಿಟ್ಟರೆ ನಾನು ಮತ್ತೊಂದು ಸತಿ ನಿಮಗೆ ಕನ್ವಿನ್ಸ್ ಮಾಡಲಿಕ್ಕೆ ನಾನು ಅಥವಾ ಯಾರಿಗೆ ಸಂಶಯ ಇದೆ ಅವ್ರನ್ನ ಕನ್ವಿನ್ಸ್ ಮಾಡಲಿಕ್ಕೆ ನಾನು ಅದನ್ನು ಮಾಡ್ತೀನಿ.
Very good.
ಯಾಕೆಂದ್ರೆ ಬಿಟ್ಟರೆ ಮೊದಲು ವರಾಗಿದ್ದು ಬಂದಾಗ ನಾನು ಹೋಗಿದ್ದೆ ಅಲ್ಲಿ MLA ಅವರೊಟ್ಟಿಗೆಲ್ಲ ಮಾತಾಡಿ ಮಾತಾಡಿ. ಈಗ ಇದರಲ್ಲಿ ನಿಮಗೆ ತಪ್ಪಭಿಪ್ರಾಯ ಇದೆ. ಇದರಲ್ಲಿ ನೀವು ಶರಾವತಿ ನಾವು ಡ್ಯಾಮ್ ಮಾಡಿದಾಗ 1964ನೇ ಇಸ್ವಿಯಲ್ಲಿ ಆ ಸಂದರ್ಭದಲ್ಲಿ ಸುಮಾರು 1 ಲಕ್ಷ ಹೆಕ್ಟರು ಮುಳುಗಡೆ ಆಗಿದೆ. ಸುಮಾರು 2 ಲಕ್ಷ ಮರಗಳನ್ನು ಕಡಿದಿದ್ದಾರೆ. ದೊಡ್ಡ ಪ್ರಾಜೆಕ್ಟು, ಬಹುಶಃ Sharavati project is one of the best project. ಆವತ್ತು ಸೆಂಟ್ರಲ್ ಗೌರ್ಮೆಂಟ್ ಅವರು ಅದನ್ನು ಮಾಡಿದ್ರು. ಇವತ್ತು ನಾವು ಕೇಳ್ತಾ ಇರೋದು, ಅಲ್ಲಿ ಬರ್ತಾ ಇರೋದು ನಮಗೆ 1400 ಮೆಗಾವಾಟ್ ಬರ್ತದೆ. ಅದು ಮತ್ತು ವರಾಹಿ ಸೇರಿ ನಮಗೆ ಬರ್ತಾ ಇರೋದು 1400 ಮೆಗಾವಾಟ್ ಅಧ್ಯಕ್ಷರೇ. ಇದು ನಾವೇನು ಮಾಡ್ತಾ ಇದ್ದೀವಿ, ಈ ಉಪಯೋಗಿಸಿದಂಥ ನೀರನ್ನು ಒಂದು ಸರ್ತಿ ವಿದ್ಯುತ್ ಮಾಡಿದ್ಮೇಲೆ ಕೆಳಗಡೆ ಹೋಗ್ತದೆ, ಆ ನೀರನ್ನು ಮತ್ತೆ ಪಂಪ್ ಮಾಡಿ ಮೇನ್ ಡ್ಯಾಮಿಗೆ ತಂದು ಮತ್ತೆ 5 ನಿಮಿಷದಲ್ಲಿ ನಾವು ಎಲೆಕ್ಟ್ರಿಸಿಟಿ ಉತ್ಪಾದನೆ ಮಾಡೋದು. ಇದು ಕಾರಣ ಏನಂತ ಹೇಳಿದ್ರೆ, ಇವತ್ತು ನಮ್ಮ ರಾಜ್ಯ ಸಾಕಷ್ಟು ರಿನ್ಯೂವಲ್ ಎನರ್ಜಿನ ಮಾಡ್ತಾ ಇದೆ. ನಮಗೆ ಒಂದಿದರಲ್ಲಿ ದೇವರು ನಮಗೆ ಒಂದು ವರ ಕೊಟ್ಟಂಗೆ ಇದೆ. ನಮಗೆ ಇವತ್ತು ಸೌರಶಕ್ತಿ, ಅದರಲ್ಲಿ ರಾಯಚೂರು, ಗುಲ್ಬರ್ಗ, ಬೇರೆ ಬೇರೆ ಭಾಗದಲ್ಲಿ, ಗದಗು, ವಿಂಡು ಅಷ್ಟೇ, ವಿಂಡು ಸಮೇತ ನಮ್ಮ ಒಂದು ಇದೇ ಬಂದಿದೆ ನಮ್ಮ ರಾಜ್ಯಕ್ಕೆ.
Okay
ಇವತ್ತೇನಾಗಿದೆ, ನಾವು ಸಾಕಷ್ಟು ನಮಗೆ ಗ್ರೀನ್ ಎನರ್ಜಿ ನಮಗೆ ಆಗ್ತಾ ಇದೆ. ಗ್ರೀನ್ ಎನರ್ಜಿಯಲ್ಲಿ ನಾವು 3ನೇ ಜಾಗದಲ್ಲಿದ್ದೀವಿ. ಬಹುಶಃ ಇನ್ನು ಮುಂದೆ ಬರೋ ದಿವಸಗಳಲ್ಲಿ 2ನೇ ಅಥವಾ 1ನೇ ಜಾಗಕ್ಕೆ ಬರುವಂಥ ಅವಕಾಶಗಳಿದೆ. ನಾನು ವಿದ್ಯುತ್ ಮಿನಿಸ್ಟರ್ ಆದಮೇಲೆ, ಎಲೆಕ್ಟ್ರಿಸಿಟಿ ಮಿನಿಸ್ಟರ್ ಆದಮೇಲೆ ಇದಲ್ಲ, ಬಹುಶಃ ಸುನಿಲ್ ಕುಮಾರ್ ಅವರು ಇಲ್ಲಿ ಇದ್ದಾರೆ. ಇದರ ಯೋಜನೆ ಮಾಡಿ ನಾನಲ್ಲ, 2014ರಲ್ಲಿ ಅಧ್ಯಕ್ಷರೇ ಈ ಒಂದು ಇದಕ್ಕೆ ನಾವು ಮಾಡಿದ್ವಿ.
okay
2021ರಲ್ಲಿ ಬಹುಶಃ BJP ಸರ್ಕಾರನೇ ಇರಬೇಕು, ಸುನಿಲ್ ಕುಮಾರ್ ಅವರೇ ಅವರು ಮಂತ್ರಿ ಆಗಿದ್ದಾರೆ ಅವ್ರಿಗೆ ಗೊತ್ತಿಲ್ಲ, ಅವತ್ತು ನಿಮ್ಮ ಸರ್ಕಾರ ಇರುವಾಗಲೇ ಅದನ್ನು ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಕಳಿಸ್ಕೊಟ್ರು ಪ್ರಪೋಸಲ್ನ, ಅಲ್ಲಿಂದ ಬಂದಿದೆ.
okay okay
ಇದನ್ನು ನಾವೇನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ಸೆಟ್ರೆ ನಾವು ಮಾಡಬೇಕಾದ್ರೆ ಸ್ಟೇಟ್ ಗೌರ್ಮೆಂಟು ಅನುಮತಿ ಕೊಡಬೇಕು, ಎನ್ವಿರಾನ್ಮೆಂಟ್ ಇದು ಕೊಡಬೇಕು, ಫಾರೆಸ್ಟ್ ಅವರು ಕೊಡಬೇಕು. ಸೆಂಟ್ರಲ್ ಗೌರ್ಮೆಂಟಲ್ಲಿ ಬೇರೆ ಬೇರೆ ಪರಿಸರ, ಫಾರೆಸ್ಟು ಎಲ್ಲ ಅನುಮತಿ ಕೊಟ್ಟರೆ ನಾವು ಮಾಡಲಿಕ್ಕಾಗೋದು. ನಾವು ನಮ್ಮ ಇಲಾಖೆಯಿಂದ ಸ್ಟೇಟ್ ಹೋಗ್ಬಿಟ್ಟು ಅಲ್ಲಿ ಏನು ಮಾಡಲಿಕ್ಕಾಗೋದಿಲ್ಲ.
okay
ನೀವು ಹೇಳಿದ ಎಲ್ಲ ಕ್ಲಿಯರೆನ್ಸು ಸಮೇತ ಸುಮಾರು 13 ಕ್ಲಿಯರೆನ್ಸ್ ಸಿಕ್ಕಿದೆ, ಇನ್ನೂ ಕ್ಲಿಯರೆನ್ಸ್ ಬರಬೇಕಾಗಿದೆ. ಎಲ್ಲ ಕ್ಲಿಯರೆನ್ಸ್ ಬಂದ ಮೇಲೆ ಇದರಲ್ಲಿ ನಮಗೆ ಮುಳುಗಡೆ ಆಗುವುದು ಒಂದೇ ಒಂದು ಎಕರೆ ಮುಳುಗಡೆ ಆಗೋದಿಲ್ಲ. ನಮಗೇನಾಗ್ತದೆ, 110 120 ಎಕರೆ ಬೇಕು. ಅದು ಏನಂತ ಹೇಳ್ಬಿಟ್ರೆ, ಈಗ ನಮ್ಮ ಇದು ಕಾವೇರಿ ನೀರು ತಗೊಂಬರ್ತೀವಲ್ಲ, ಅದು ಪೈಪ್ಲೈನಲ್ಲೇ ತಗೊಂಬರೋದು ಬೆಂಗಳೂರಿಗೆ.
ಓಕೆ,
ಅದೇ ರೀತಿಯಲ್ಲಿ ಪೈಪ್ಲೈನ್ ಹಾಕಲಿಕ್ಕೆ ಮಾತ್ರ ನಾವು ಇದು ಮಾಡ್ತೀವಿ, ಸುರಂಗ ಅಲ್ಲ ಅದು. ಪೈಪ್ಲೈನ್ನ ಆ ಮಣ್ಣಿನ ಒಳಗಡೆ ಮಣ್ಣು ತೆಗೆದುಬಿಟ್ಟು ಆ ಪೈಪ್ಲೈನ್ ಹಾಕ್ಬಿಟ್ಟು ಆ ಮಣ್ಣನ್ನು ಅಲ್ಲಿಯೇ ಮುಚ್ಚುತ್ತೀವಿ. ಆ ಥರ ಇದು ಮಾಡ್ತಾ ಇದ್ದೀವಿ. ಪೈಪ್ಲೈನ್ ಅದು ಮಾಡ್ತಾ ಇರೋದು. ಬರೀ ಒಂದು 25 ಎಕರೆ ನಮಗೆ ಪವರ್ ಇದು ಮಾಡಲಿಕ್ಕೆ ವರಾಹಿ ಟೈಪ್ ಮಾಡಿದೀವಲ್ಲ, ಅಂಡರ್ಗ್ರೌಂಡ್ ಪವರ್ ಸ್ಟೇಷನ್ ಮಾಡಲಿಕ್ಕೆ ಒಂದು 25 ಎಕರೆ ಬೇಕಷ್ಟೇ. ಬಾಕಿ ನಾವು ಒಂದ್ಸತಿ ಪೈಪ್ಲೈನು ಹಾಕಿದ ಮೇಲೆ ಮತ್ತೆ ಅದು ಯಥಾಸ್ಥಿತಿಯಲ್ಲಿ ಫಾರೆಸ್ಟ್ ಆಗಿ ಇರ್ತದೆ. ಮತ್ತು ಅಲ್ಲಿಯೂ ಸಮೇತ ಫಾರೆಸ್ಟ್ ಅವರು ನಮಗೆ ಹೇಳ್ತಾರೆ, ನೀವು ಇಷ್ಟು ಮರಗಳನ್ನ ಮಾಡಿದ್ರೆ ಇದಕ್ಕೆ ನೀವು ಫಾರೆಸ್ಟೇಷನ್ ಮಾಡಬೇಕು ದುಡ್ಡು, ಅದು ಸಮೇತ ಎಲ್ಲ ಮಾಡಿದ್ವಿ.
ಆಯ್ತು, ಓಕೆ
ನಾನು ಒಂದು ನಿಮಗೆ ಭರವಸೆ ಕೊಡ್ತೀನಿ, ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಆಗಲಿ, ಎಲ್ಲ ಮಂತ್ರಿಮಂಡಲ, ನಾವೆಲ್ಲ ಪರಿಸರಕ್ಕೆ ಹಾನಿ ಆಗುವ ಯಾವುದೇ ಕೆಲಸ ಮಾಡೋದಿಲ್ಲ. ಬಟ್ ಇವತ್ತು ನಮಗೆ ರಿಸೋರ್ಸ್ ಅದು ಪ್ಲಾನ್ ಮಾಡ್ಕೊಂಡಿದ್ದೀವಿ, ಅಡಿಕ್ವನ್ಸಿ ಪ್ಲಾನ್ಸ್ ಮಾಡ್ಕೊಂಡಿದ್ದೀವಿ. ನಮಗೀಗ ಪವರ್ ಬೇಕಾಗಿದೆ ಸರ್.
ಓಕೆ,
ನಿನ್ನೆಯಿಂದ ಇವತ್ತಿಗೆ ವ್ಯತ್ಯಾಸ ಆಗ್ತಾ ಇದೆ. ಕಳೆದ ವರ್ಷಕ್ಕಿಂತ 1000 ಮೆಗಾವಾಟ್ ಹೆಚ್ಚಿಗಿದೆ ಇವತ್ತು, ಕಳೆದ ವರ್ಷಕ್ಕಿಂತ ಹೆಚ್ಚಾಗ್ತದೆ.
ಡಿಮಾಂಡ್.
ನಮಗೆ ಡಿಮಾಂಡ್ ಜಾಸ್ತಿ ಆಗ್ತದೆ. ಅದರಲ್ಲಿ ಸಮೇತ ನಾನು ಬಹುಶಃ ಬಹಳ ಇದರಿಂದ ಹೇಳ್ತೀನಿ, ಈಗ ಯಾವುದೇ ಪವರ್ ಕಟ್ ಇಲ್ಲದೆ ಇರಿಗೇಷನ್ಗೆ ನಾವು 7 ಅವರ್ಸ್ ಕೊಡ್ತಾ ಇದ್ವಿ. ಅದಕ್ಕೂ ಸಾಕಷ್ಟು ನಾವು ಯೋಜನೆಗಳು ಮಾಡ್ತಾ ಇದ್ದೀವಿ.
ಓಕೆ,
ನಿಮಗೇನಾದರೂ ನಿಮಗೆ ಡೌಟ್ ಇದ್ದರೆ ನಾವು ಅದನ್ನು ನಿಮಗೆ ನಿಮಗೆ ಹೇಳಲಿಕ್ಕೆ ತಿಳುವಳಿಕೆ ಅಲ್ಲ, ನಿಮಗೆ ಅದು
ಮನೆ ಅಧ್ಯಕ್ಷರೇ, ಈಗ ಸರ್ ಇಲ್ಲೇ ಮಧ್ಯದಲ್ಲಿ 2000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆಯನ್ನು ಮಾಡ್ತಿರಲ್ಲ ತಾವು, ಅದನ್ನು ಪಂಪ್ ಮಾಡಲಿಕ್ಕೆ, ನೀರನ್ನು ಪಂಪ್ ಮಾಡಲಿಕ್ಕೆ ಎಷ್ಟು ಮೆಗಾವ್ಯಾಟ್ ವಿದ್ಯುತ್ತನ್ನು ಯೂಸ್ ಮಾಡ್ತಾರೆ?
ಅದೇ ನಾನು ಹೇಳಿದ್ದು ನಿಮಗೆ.
ಎಷ್ಟು?
ನಮಗೆ ಕೇಳಿ, ಈಗ ನಮಗೆ ಏನಂದರೆ ಸೋಲಾರ್ ಇದೆ, ಸೋಲಾರು ಮತ್ತು ವಿಂಡ್ ಬರ್ತಾ ಇದೆ, ಅದನ್ನು ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ, ಆಗಲೇ ನಾವು ಯೂಸ್ ಮಾಡಬೇಕು.
ಅಲ್ಲ
ಕೇಳಿ ಕೇಳಿ ಒಂದು ನಿಮಿಷ. ಅದನ್ನು ಯೂಸ್ ಮಾಡಬೇಕಾದ್ರೆ ನಮಗೆ ಡೇ ಹೊತ್ತಲ್ಲಿ ಭಾರಿ ಚೀಪಲ್ಲಿ ಪವರ್ ಸಿಗ್ತಾ ಇದೆ. ಡೇ ಹೊತ್ತಲ್ಲಿ ಇವತ್ತು ಮೊನ್ನೆ ಎಲ್ಲ ಇದ್ದಿದ್ದು 2 ರೂಪಾಯಿ, ಅದು 10 ರೂಪಾಯಿ.
ಆಯ್ತು.
ಅಧ್ಯಕ್ಷರೇ, ನನ್ನ ಪ್ರಶ್ನೆ ಇಷ್ಟೇ, 2000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಆ ನೀರನ್ನು ಮೇಲೆ ತಗೊಳ್ತಾರಲ್ಲ, ಆ ನೀರ್ ಮೇಲೆ ತಗೊಳ್ಳಿಕ್ಕೆ ಪಂಪ್ ಮಾಡಲಿಕ್ಕೆ ಎಷ್ಟು ವಿದ್ಯುತ್ತನ್ನು ಬಳಸ್ತಾರೆ?
ಇಲ್ಲ, ನಿಮ್ಮ ಪ್ರಶ್ನೆ ಕೇಳಿ
ಅದನ್ನು ಹೇಳ್ತಾರೆ ಸೋಲಾರ್ ಅಂತ ಅವ್ರು ಬಂದು
ಕೇಳಿ ಕೇಳಿ ಒಂದು ನಿಮಿಷ.
ಎಷ್ಟು ವಿದ್ಯುತ್ ಬಳಸ್ತಾರೆ ಟೋಟಲ್ ಎಷ್ಟು? ಸೋಲಾರ್ ಇರಲಿ ಯಾವ್ದಿರ್ಲಿ,
ಅಧ್ಯಕ್ಷರೇ, ಇವರು ಕೇಳೋ ಪ್ರಶ್ನೆನ ಈಗಾಗಲೇ ಟೆಕ್ನಿಕಲ್ ಕಮಿಟಿ ಎಲ್ಲರೂ ಮಾಡಿದ್ದಾರೆ. ಈಗ ಅವರು ಹೇಳೋ ಪ್ರಶ್ನೆ ಅಲ್ಲ, ನಾವು ವಿದ್ಯುತ್ ಇದು ಮಾಡಿದ್ರೆ ನಮಗೆ ಡೇ ಟೈಮಲ್ಲಿ ಎಕ್ಸಸ್ ಪವರ್ ಇದೆ, ಅದು ವೇಸ್ಟ್ ಆಗ್ತಾ ಇದೆ.
ಅದು ಎಷ್ಟು ಬೇಕಂತ ಕೇಳೋದು ಅಷ್ಟೇ. ಎಕ್ಸಸ್
ಅದು ಎಷ್ಟು ಬೇಕು ಅಂತ ಹೋಗ್ಬಿಟ್ರೆ ಅದಕ್ಕೆ
2000 ಮೆಗಾವ್ಯಾಟ್ ಉತ್ಪಾದನೆ ಮಾಡಲಿಕ್ಕೆ 2400 ಮೆಗಾವ್ಯಾಟ್ ವಿದ್ಯುತ್ತನ್ನ ನೀರ್ ಮೇಲೆ ತಗೊಳ್ಳಿಕ್ಕೆ ಉಪಯೋಗ ಆಗ್ತದೆ.
ಬೇಡ, ಅದೆಲ್ಲ ತಪ್ಪು, ಅದೇ ತಪ್ಪು ಮಾಹಿತಿ, ಅದನ್ನ ತಿಳಿಸ್ಕೊಡ್ತೀನಿ
ಅದೇ ಅವ್ರು ಕೇಳ್ತಾರೆ ಎಷ್ಟು ಬೇಕಂತ ಹೇಳಿ.
ಅಲ್ಲ ಅಧ್ಯಕ್ಷರೇ, ಇವ್ರೇನ್
ನಿಮಗೆ.
ನೀವು ಯಾಕೆ ಮಾತಾಡ್ತೀರಿ
ಇಂಜಿನಿಯರಾ?
ಈಗ
ಇವ್ರೇನ್
ಗೋಪಾಲ್?
ಅಧ್ಯಕ್ಷರೇ
ಅವ್ರು ಏನೋ ಪಾಯಿಂಟ್
ಇಂಜಿನಿಯರ್ ಇವರು?
ಒಂದು
ಅಲ್ಲ, ಅದ್ರ ಬಗ್ಗೆ
ಕೇಳಿದ್ದಾರೆ.
ನಿಮಿಷ ತಿಳಿಸ್ಕೊಡ್ತೀನಿ ನಿಮಗೆ.
ಕೇಳ್ಬೇಕಲ್ಲ, ಇಂಜಿನಿಯರ್ ತರ ಮಾತಾಡೋದಾದ್ರೆ ಏನ್ ಅರ್ಥ ಇದೆಯಾ?
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ಏನೋ ಏನ್ ಮಾತಾಡ್ತೀರಿ?
ಅದೇ ಎಷ್ಟು ಮೆಗಾವಾಟ್ ಎಷ್ಟು ಪವರ್ ಬೇಕಾದ ಎಷ್ಟು ಇದ್ರಲ್ಲಿ
ನಾನು ಇಂಜಿನಿಯರ್ ರೀ.
ಆಯ್ತು
ಕೇಳಿ,
ಹೇಳ್ತಾರೆ.
ಕೃಷ್ಣ
ಅದಕ್ಕೆ ಸಿಡಿ ಇದೆ,
ಅಧ್ಯಕ್ಷ, ನಾ ಇಂಜಿನಿಯರ್ ಹೇಳಿ ಸರ್ ಅವರಿಗೆ.
ಮಾಹಿತಿ ಕೊಡ್ತಾರೆ ಈಗ ನಿಮ್ಗೆ ಮಾಹಿತಿ ಕೊಡ್ತಾರೆ.
ಅಧ್ಯಕ್ಷರೇ, ಆ ಪ್ರಶ್ನೆ ಕೇಳಿ, ನಾನು ತಿಳಿಸ್ಕೊಡ್ತೀನಿ.
ಗೋಪಾಲ್,
ನಾನು ಇಂಜಿನಿಯರ್ ರೇ ಅಣ್ಣ, ನಾನು ಇಂಜಿನಿಯರ್,
ದಿನೇಶ್ ಶೆಟ್ರೆ,
ದಿನಕರ್ ಶೆಟ್ರೆ, ನೀವು ಎಂಜಿನಿಯರು, ಕೇಳಿ ಕೇಳಿ.
ನೌಕರಿಗೆ ಹೋಗಿಲ್ಲ, ನೌಕರಿಗೆ ಹೋಗಿಲ್ಲ,
ಇಂಜಿನಿಯರ್ ಆದ್ರೆ ಗೊತ್ತಿರ್ಬೇಕಲ್ಲ.
ದಿನಕರ್ ಶೆಟ್ರೆ
ಸುಮ್ಮನೆ ಕೂತ್ಕೊಳ್ಳೆ.
ದಿನಕರ್
ಹಾ,
ಅವ್ರು ಮಾಹಿತಿ ಕೊಡ್ತಾರೆ
ಶೆಟ್ರೆ,
ಸುಮ್ನೆ ಏನ್ ಬೇಕಾದ್ರೆ ಮಾತಾಡೋದಲ್ಲ ಇಲ್ಲಿ.
ನಾಳೆ.
ಮಾನ್ಯ ಅಧ್ಯಕ್ಷರೇ,
ನೀವು ಆ ಪ್ರಶ್ನೆ ಕೇಳಿದ್ರೆ ಅದರಲ್ಲಿ ನೀವು ಆ ಪ್ರಶ್ನೆ ಕೇಳಲೇ ಇಲ್ಲ.
ನೀವು ಆ ಪ್ರಶ್ನೆಗೆ ನಾಳೆ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರು ಅವರು.
ನಾನೀಗ ತಿಳಿಸ್ಕೊಡ್ತೀನಿ ನಿಮಗೆ.
ಎಲ್ಲ ಕೇಳಲಿಲ್ಲ ಅಲ್ಲ, ಈಗ ಕೇಳ್ತಾ ಇದ್ದೇನೆ.
ನೀವು ಕೇಳಿದ ಪ್ರಶ್ನೆ ಬೇರೆ, ಕೇಳ್ತಾ ಇರೋದು ನೋಡಿ.
ಈಗ
ನಾನೇನೋ ದೊಡ್ಡ ಪಂಡಿತ ಅಲ್ಲ, ನೀವು ಕೇಳಿದ ಕೂಡಲೇ ಎಲ್ಲ ಅಂಕಿಅಂಶ ತಿಳಿಸ್ಕೊಡ್ತೀನಿ. ನಮ್ಮ ಆಫೀಸರ್ಗಳಿದ್ದಾರೆ, ತಿಳಿಸ್ಕೊಡ್ತೀನಿ.
ನಾಳೆ ಕಚೇರಿ ಕರೆದು ಮಾತಾಡಿ.
ಅಧ್ಯಕ್ಷ ಸಚಿವರೇ, ದಯವಿಟ್ಟು ನಮ್ಮ ಊರಲ್ಲಿ ನಮ್ಮ ಜಿಲ್ಲೆನ ಬಿಡಿ ಸಚಿವರೇ, ನಮ್ಮ ಜಿಲ್ಲೆನ ಬಿಡಿ,
ನೀವು ಎಂಜಿನಿಯರ್ ಇರ್ಬೋದು, ನಾನು ಎಂಜಿನಿಯರ್ ಅಲ್ಲ.
ಎಲ್ಲಾಗತ್ರಿ ಮರ್ರ ಇದು ಸರ್.
ನಮ್ಮ ಜಿಲ್ಲೆಗೆ ಬಿಡಿ,
ಆಯ್ತು,
ಶರಾವತಿ ಮುಳುಗಡೆ
ನಾವು ಬದುಕ್ಲಿಕ್ಕೆ ಬಿಡಿ,
ನೀವು ಯಾಕೆ ಮಾತಾಡ್ತೀರಿ?
ಆಗ್ತಿರೋದು ನಮ್ ಜಿಲ್ಲೆ,
ಆಸ್ MLA ಅವರು
ನಮ್ಮ ಜಿಲ್ಲೆಯ ಜನ ಬದುಕಲಿಕ್ಕೆ
ನಿಮಗೆ ಏನ್ ಕಷ್ಟ ಅಂತ.
ಮಾತಾಡ್ತಾರೆ, ನೀವು ಸುಮ್ಮನೆ ಕೂತ್ಕೊಳ್ಳಿ.
ಬಿಡಿ ಅಧ್ಯಕ್ಷ, ನಮ್ಮ ಜಿಲ್ಲೆ ಜನರನ್ನ ಬದುಕ್ಲಿಕ್ಕೆ ಬಿಡಿ.
ಆಯ್ತು, ಹೇಳಿದ್ರಲ್ಲ, ಉತ್ತರ ಕೊಡ್ತಾರೆ.
ನೀವು
ಆಯ್ತು
ನೋಡಿ, ಸಾವಿರ ನೋಡಿ ದಿನಕರ್
ಯಾವ ಸಂದೇಶ ಕಳಿಸ್ತೀರಾ ಕಳಿಸಿ ನಮ್ಮ ಜಿಲ್ಲೆ ಜನರಿಗೆ.
ನೋಡಿ,
ಶೆಟ್ರೆ,
ಇಲ್ಲ ಇಲ್ಲ ಅಂತ ಹೇಳಿದ್ರೆ ನೀವು ಯೋಜನೆ ಮಾಡಲೇಬೇಕು ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, ಜನ ಸಾಯ್ಲಿಕ್ಕೆ ರೆಡಿ ಇದ್ದಾರೆ, ಅವ್ರ ಹೆಣದ ಮೇಲೆ ನೀವು ಮಾಡ್ಬೇಕಾಗೋದು.
ಅಧ್ಯಕ್ಷ
ಇದು ಕೊನೆ ನನ್ನ ಮಾತು.
ಆಯ್ತು, ಎಸ್, ಆಯ್ತು,
ನೋಡಿ ಅಧ್ಯಕ್ಷರೇ, ಈ ತರ ಎಲ್ಲ ಮಾತಾಡಿದ್ರೆ ಅಲ್ಲ, ಏನು ಅದು ಮಾತಾಡಿದ್ರೆ ರೆಕಾರ್ಡಲ್ಲಿ ಹೋಗ್ತದಲ್ಲ.
ಆಯ್ತು ಆಯ್ತು, ಸರಿಪಡಿಸೋಣ, ಬೇಡ ಅದು.
ಅಲ್ಲ, ಜನರನ್ನ ಸಾಯಿಸಿಬಿಟ್ಟು ನಮಗೇನಾದ್ರು ಬೇಕಾ? ಇದೇನು ನನ್ನ ವೈಯಕ್ತಿಕವಾಗಿ ಏನಾದ್ರು ಪ್ರಾಜೆಕ್ಟ್ ಇದು?
ನಿಮ್ಮ ಸರ್ಕಾರ ಇದ್ದಾಗಲೇ ಕಳ್ಸಿಕೊಟ್ಟಿದ್ದಲ್ರಿ, ನಿಮ್ ಸರ್ಕಾರ ಇದ್ದಾಗಲೇ
ನನಗೆ ವೈಯಕ್ತಿಕವಾಗಿ ಲಾಭ ಸಿಗ್ತದ? ಏನು ಅವ್ರು ಹೇಳ್ತಾ ಇರೋದು?
Clear it out.
ಕಳ್ಸಿಕೊಟ್ಟಿದ್ದದು 21ರಲ್ಲಿ.
ಹೇಳ್ತಾ ಅಧ್ಯಕ್ಷರೇ, 1000 ಮೆಗಾವಾಟ್
ಮತ್ ನೀನೇ ಅಗೇನೆಸ್ಟ್
ಏನ್ ಮಾತಾಡ್ತೀರಿ
ಬೇಕಾಗ್ತದೆ.
ಮಾಡ್ತಾರೆ, ನೀವು ಕೇಂದ್ರದಲ್ಲಿ ನಿಮ್
ನೀವು?
ಕೇಳಿ ಅಧ್ಯಕ್ಷರೇ,
ಸರ್ಕಾರ ಇದೆ, ನಿಲ್ಸಿ, ನಾವೇನು ಬೇಡ ಅನ್ನೋದಲ್ಲ
ಬೇಡ,
1000
ಅಲ್ವಾ?
ಕೂತ್ಕೊಳ್ಳ. ಅವ್ರು ಮುಖ್ಯಮಂತ್ರಿಗಳು ಮಾತಾಡಿ, ನೀವು ಯಾಕೆ ಎದ್ದು ಮಾತಾಡ್ತೀರಿ?
ಅಧ್ಯಕ್ಷರೇ, 1000 ಮೆಗಾವಾಟು ಡೇ ಟೈಮಲ್ಲಿ ನಮ್ಗೆ ಬೇಕಾಗಿದೆ. ಆ 1000 ಮೆಗಾವಾಟಿಗೆ ನಾವು ಕಾಸ್ಟ್ ಬರೋದು 2 ರೂಪಾಯಿ ಅಥವಾ 3 ರೂಪಾಯಿ ಬರ್ತದೆ. ಅದೇ ಪೀಕ್ ಅವರ್ಲಿ ನಾವು ಇದನ್ನು ರಿಲೀಸ್ ಮಾಡಿದ್ರೆ 9 ರೂಪಾಯಿ 10 ರೂಪಾಯಿ ಕೊಡಬೇಕಾಗ್ತದೆ. ಅದರಿಂದ ಅಷ್ಟೊಂದು ಲಾಭ ಬರ್ತದೆ. ಇದನ್ನೆಲ್ಲ ಲೆಕ್ಕ ಹಾಕಿಬಿಟ್ಟೆ ನಾವು ಈ ಪ್ರಾಜೆಕ್ಟ್ ಮಾಡ್ತಾ ಇರೋದು.
ಓಕೆ.